ಕರ್ತನಿಗೆ ಶುಭಗಳು, ನಿಮ್ಮೆಲ್ಲರಿಗೆ ಶುಭಗಳು. ಚೆನ್ನಾಗಿದ್ದೀರಪ್ಪ? ನೋಡ್ರಿ, ಎರಡನೆಯ ಕೊರಿಂತಿ 4ನೇ ಅಧ್ಯಾಯ 4ನೇ ವಚನ. ದೇವರ ಪ್ರತಿರೂಪವಾಗಿರುವ ಕ್ರಿಸ್ತನ ಪ್ರಭಾವವನ್ನು ತೋರಿಸುವ ಸುವಾರ್ತೆಯ ಪ್ರಕಾಶವು ಉದಯವಾಗಬಾರದೆಂದು. ಸುವಾರ್ತೆ ಪ್ರಕಾಶವು ಉದಯವಾಗಬಾರದೆಂದು ಪ್ರಭಾವವನ್ನು ತೋರಿಸುವ, ಕ್ರಿಸ್ತನ ಪ್ರಭಾವವನ್ನು ತೋರಿಸುವುದಕ್ಕೆ ನಾವು ಮುಂದಕ್ಕೆ ಬರಬೇಕು. ಯಾಕೆಂದರೆ ಕ್ರಿಸ್ತು ಪ್ರಭಾವದಲ್ಲಿ ಶಕ್ತಿ ಇದೆ, ಆತನ ಮಹಿಮೆ ಇದೆ, ಕೃಪೆ ಇದೆ, ಕನಿಕರವೂ ಇದೆ. ದೇವರ ಪ್ರೇಮೆಯಿಂದ, ಪ್ರೀತಿಯಿಂದ ನಮ್ಮನ್ನು ಪ್ರೀತಿಸ್ತಾ ಇದ್ದಾನೆ. ಯಾಕೆ ಗೊತ್ತಾ ದೈವ ಜನರೇ? ದೇವರು ನಮ್ಮನ್ನು ಪ್ರೀತಿಸ್ತಾ ಇದ್ದಾರೆ. ಸುವಾರ್ಥ ಮಹಿಮೆಯನ್ನು ಅವರಿಗೆ ಹಂಚಬೇಕೆಂದು, ಅವ್ರ ಹೃದಯದಲ್ಲಿ ಬಿತ್ತಬೇಕೆಂದು. ಬೀಜವು ಅವ್ರ ಹೃದಯದಲ್ಲಿ ಬಿತ್ತಬೇಕು ಅಂದರೆ ಒಳ್ಳೆ ಒಳ್ಳೆ ನೆಲ ಬೇಕು, ಒಳ್ಳೆ ಭೂಮಿ ಬೇಕು. ಒಳ್ಳೆ ಭೂಮಿಯಲ್ಲಿ ಬಿತ್ತಿದರೆ ಅದು ಅಭಿವೃದ್ಧಿ ಪಡೆಯುತ್ತೆ, ಒಳ್ಳೆ ಫಲಗಳು ಕೊಡುತ್ತೆ. ದೇವರ ಪ್ರತಿರೂಪವಾಗಿರುವ ಕ್ರಿಸ್ತನ ಪ್ರಭಾವವನ್ನು ತೋರಿಸುವ ಸುವಾರ್ತೆಯು ಪ್ರಕಾಶವು ಉದಯವಾಗಬಾರದೆಂದು ಈ ಪ್ರಪಂಚದ ದೇವರು ನಂಬಿಕೆಯಿಲ್ಲದವರ ಮನಸ್ಸನ್ನು ಮಂಕು ಮಾಡುತ್ತದೆ. ನಂಬಿಕೆ, ಯಾರ್ಯಾರಿಗೆ ನಂಬಿಕೆ ಇಲ್ಲವೋ ಅವರ ಮನಸ್ಸನ್ನು ಮಂಕು ಮಾಡುತ್ತದೆ. ಅವರ ಹೃದಯದಲ್ಲಿ ಡಸ್ಟ್ ತುಂಬಿಕೊಂಡು ಬಿಡುತ್ತೆ. ದುರ್ಮಾರ್ಗ ಕಾರ್ಯಗಳನ್ನು ಮಾಡ್ತಾರೆ, ದುಷ್ಟ ಕಾರ್ಯಗಳನ್ನು ಮಾಡ್ತಾರೆ, ಡ್ರಗ್ಸ್ ತಿಂತಾರೆ. ಇಂದಿನ ದಿವಸ ಕುಡಿಯೋದು, ಡ್ರಗ್ಸ್ ತಿನ್ನೋದು, ಚಾಳಿಗಳು <clears throat> ಯಾಕೆ ಬಿಡ್ತಾ ಇಲ್ಲ? ಕ್ರಿಸ್ತನು ನಮ್ಮ ಸಲುವಾಗಿ ವ್ಯಸನಗಳಿಂದ ಸಿಲುವೆ ಹಾಕ್ಪಟ್ಟನಲ್ಲ. ಕ್ರಿಸ್ತು ನಮಗೋಗಿ ಪ್ರಾಣವು ಕೊಟ್ಟಿದ್ದು ನಮ್ಮ ಶರೀರ ಸ್ವಸ್ಥತೆಗಾಗಿ, ಆತ್ಮ ಬಿಡುಗಡೆಗಾಗಿ. ಈ ಆತ್ಮ ಪರಲೋಕಕ್ಕೆ ಸೇರಬೇಕು, ದೇವ್ರ ಹತ್ರಕ್ಕೆ ಸೇರಬೇಕು. ಈ ಶರೀರವು ಮಣ್ಣಿಂದ ತೆಗೆದಿದ್ದಾಗಿ ಮಣ್ಣಿಗೆ ಸೇರಬೇಕು. ನಾವು ನಮ್ಮ ಆತ್ಮ ದೇವರ ಹತ್ರಕ್ಕೆ ಹೋಗಬೇಕು, ದೇವರ ಸನ್ನಿಧಿಯಲ್ಲಿ ಯುಗ ಯುಗಗಳು ಆರಾಧಿಸಬೇಕು. ಇದು ಸತ್ಯ. ದೇವರ ಕೃಪೆಯಿಂದ ದೇವರು ಮುಂದಾಗಿ ಆಲೋಚನೆ ಮಾಡಿ ಒಂದು ಕಾರು ತಯಾರಿ ಮಾಡೋನು, ಒಂದು ಬೈಕ್ ತಯಾರಿ ಮಾಡೋನು, ಒಂದು ಸೆಲ್ ಫೋನ್ ತಯಾರು ಮಾಡೋನು ಅಷ್ಟು ಜ್ಞಾನದಿಂದ ನಡ್ಕೊಳ್ತಾ ಇದ್ದರೆ, ಸೃಷ್ಟಿಯನ್ನು ಸೃಷ್ಟಿಸಿದ ಸೃಷ್ಟಿಕರ್ತನು ಎಷ್ಟು ಜ್ಞಾನದಿಂದ ನಡ್ಕೋಬೇಕು. ನಮ್ಮ ಅವಿವೇಕಿ ಏನು? ಒಂದು ಹಣ್ಣಿಂದ ಹಣ್ಣು ತಿನ್ನಬಾರ್ದು ಅಂತಂದು ಅವ್ವಗೆ ಹೇಳಿದರೆ ಅವ್ವ ಏನು ಮಾಡಿದಾಳೆ?
ಯಾರ ಮಾತು ಕೇಳಿದಾಳೆ? ದೇವ್ರ ಮಾತು ಕೇಳ್ರಿ. ಇಂದಿನ ದಿವಸ ಸೈತಾನನ ಮಾತು ಕೇಳಿ ಕೆಟ್ಟ ಹೋಗ್ಬಿಟ್ಟು ಗ್ರಹಿಕೆ ಇಲ್ಲದೆ ಕುಡಿಯೋದು ಕೆಟ್ಟದ್ದು ಕುಡಿತಾರೆ, ಡ್ರಗ್ಸ್ ಹಾಕೋದು ಕೆಟ್ಟದ್ದು ಅದು ಹಾಕ್ತಾರೆ, ಕೈನ ಹಾಕೋದು ಕೆಟ್ಟದ್ದು ಮಾಡ್ತಾರೆ. ಹಾಗೆ ಯಾಕೆ ವ್ಯಸನ? ನಿಮ್ಮ ವ್ಯಸನಗಳಿಗಾಗಿ ಯೇಸು ಕ್ರಿಸ್ತನು ಸಿಲುಬೆ ಹಾಕಪಟ್ಟನು. ನೋಡ್ರಿ, ಈ ಪ್ರಪಂಚದ ದೇವರು ನಂಬಿಕೆ ಇಲ್ಲದವರನ್ನೇ ಹಿಡ್ಕೊಳ್ತಾನೆ. ಯಾರ ಹತ್ರ ನಂಬಿಕೆ ಇರೋದಿಲ್ಲೋ, ನಂಬಿಕೆ ಭಾರಿ ಪ್ರಾಮುಖ್ಯವಾದದ್ದು. ನಂಬಿಕೆಯಿಂದ ಬಾಳ್ರಿ. ನಂಬಿಕೆ ಇಲ್ಲದ್ರೆ ಜೀವನವು ವ್ಯರ್ಥ. ನಂಬಿಕೆಯಿಂದ ಜೀವಿಸಬೇಕು, ನಂಬಿಕೆಯಿಂದ ಅಭಿವೃದ್ಧಿ ಪಡಿಬೇಕು, ನಂಬಿಕೆಯಿಂದ ನಿಮ್ಮ ಪ್ರತಿ ಒಂದು ವಿಷಯದಲ್ಲಿ ನಂಬಿಕೆ ಇದ್ದರೆ ತಾನೇ ನಾವು ಮುಂದಕ್ಕೆ ಹೋಗೋದು. ನೋಡ್ರಿ, ಕ್ರಿಸ್ತು ಯೇಸುನು ಕರ್ತನೆಂದು ಪ್ರಸಿದ್ಧಿ ಪಡೆಯುತ್ತೆ. ಯಾಕೆಂದರೆ ಕತ್ತಲೆಯೊಳಗಿಂದ ಬೆಳಕು ಹೊಳೆಯಲಿ ಅಂತ ಹೇಳಿದಾಗ ಅದಾಯಿತು. ಈ ಭೂಮಿ ಕೆಲಸ ಮಾಡಿದಾನೆ, 6 ದಿವಸ ಕೆಲಸ ಮಾಡಿದಾನೆ. ಯಾರು? ಸೃಷ್ಟಿಕರ್ತನಾದ ದೇವರು. ಕತ್ತಲೆಯೊಳಗಿಂದ ಬೆಳಕು ಹೊಳೆಯಲಿ ಅಂತ ಹೇಳಿದಾಗ ಅದು ಹಂಗಾಯ್ತು. ಕತ್ತಲೊಳಗಿಂದ ಬೆಳಕಾಯಿತು. ಈ ಕ್ರಿಸ್ತು ಯೇಸುವನ್ನೇ ಕರ್ತನೆಂದು ಪ್ರಸಿದ್ಧಿಪಡಿಸುವುದಕ್ಕೆ ಯಾಕೆಂದರೆ ಯೇಸು ಕ್ರಿಸ್ತನನ್ನ ತನ್ನ ಮಗನನ್ನೇ ಸಿಲುಬೆ ಹಾಕಲು ಕೊಟ್ಟು ಬಿಟ್ಟಿದ್ದಾನೆ ನಮ್ಮ ಸಲುವಾಗಿ. ನಮ್ಮ ಹತ್ರ ಪ್ರೀತಿಯಿಂದ ನಮ್ಮನ್ನು ಪ್ರೀತಿಸಿ ತನ್ನ ಮಗನನ್ನೇ ಕೊಟ್ಟುಬಿಟ್ಟಿದ್ದಾನೆ. ಯಾಕೆ? ಮೋಸ, ಅಧರ್ಮ, ಕಳ್ಳತನ, ಜೂಜಾಟ ಎಲ್ಲ ವೈರಸ್ ಆಗಿ ಮನುಷ್ಯನನ್ನು ಹಿಡ್ಕೊಂಡು, ಮರ್ತು ಬಿಟ್ಟಿದ್ದೀನಿ, ವೈರಸ್ ಬಂದಿದೆ ಅಂತೆ ಚೈನಾ ದೇಶದಿಂದ. ಪ್ರಿಯ ಮಕ್ಕಳೇ, ದೈವ ಜನರೇ, ಜಾಗೃತಿಯಾಗಿರ್ರಿ. ವೈರಸ್ಸಿಂದ ಆಗಿ ಹಿಡ್ಕೊಂಡ್ಬಿಟ್ಟಿದ್ದಾರೆ. ಯಾರು? ವ್ಯಸನಗಳು, ಕಳ್ಳತನ, ಜೂಜಾಟ ಇವೆಲ್ಲ. ನೋಡ್ರಿ, ಕ್ರಿಸ್ತವನ್ನೇ ಕರ್ತನೆಂದು ಪ್ರಸಿದ್ಧಿಪಡಿಸುತ್ತೇವೆ. ಯಾಕೆಂದರೆ ಕತ್ತಲೆಯೊಳಗಿಂದ ಬೆಳಕು ಹೊಳೆಯಲಿ ಅಂತಂದು ಹೇಳಿದಾಗ ಅದಾಗ್ತು. ದೇವರು ತಾನೇ ಯೇಸು ಕ್ರಿಸ್ತನ ಮುಖದಲ್ಲಿ ತೋರುವ ದೇವ ಪ್ರಭಾವ ಅಗ್ನಿವೆಂಬ ಮುಖದಲ್ಲಿ ತೋರುವ ದೈವ ಪ್ರಭಾವವೆಂಬ ಪ್ರಕಾಶವು ಅನೇಕರಿಗೆ ಉಂಟಾಗುವುದಕ್ಕೆ ನಮ್ಮ ಹೃದಯದಲ್ಲಿ ಒಳೆದನು. ನಮ್ಮ ಹೃದಯದಲ್ಲಿ ಬಂದನ್ರಿ. ಸಿಲುಬೆ ಹತ್ತಿದಾನ, ರಕ್ತ ಸುರಿಸಿದಾನ, ತಿರುಗಿ ಜನ್ಮಿಸಿದಾನ. ಮೂರನೇ ದಿನ ನಮ್ಮ ಹೃದಯದಲ್ಲಿ ಬಂದು ಕುಂತದಾನ ಪರಿಶುದ್ಧಾತ್ಮ, ಪವಿತ್ರಾತ್ಮ ನಮ್ಮದು.
ದೈವ ಪ್ರಭಾವ ಜ್ಞಾನವೆಂಬ ಪ್ರಕಾಶವು ಅನೇಕರಿಗೆ ಉಂಟಾಗುವುದಕ್ಕಾಗಿ ನಮ್ಮ ಹೃದಯಗಳಲ್ಲಿ ಒಳೆದನು. ನಮ್ಮ ಹೃದಯದಲ್ಲಿ ಒಳೆದನು ಅಂದರೆ ನಮ್ಮ ಹೃದಯದಲ್ಲಿ ನಿವಾಸ ಮಾಡ್ತಾ ಇದ್ದಾನೆ. ನಾವು ದೇವರ ಮಕ್ಕಳಾಗಿ ಬೆಳೆಯಬೇಕು. ದೇವರ ಮಕ್ಕಳೇ ಅಂತ ನಿಮ್ಮನ್ನು ಹೇಳ್ತಾರೆ. ಯಾಕೆ ಗೊತ್ತಾ? ದೈವ ಜನರೇ ಅಂತ ಯಾಕೆ ಹೇಳ್ತಾರೆ ಗೊತ್ತಾ? ನಿಮಗೆ ಒಂದು ಹೆಸರಿದೆ. ಯೇಸು ಕ್ರಿಸ್ತನು ತನ್ನ ಸ್ವರಕ್ತವನ್ನು ಕೊಟ್ಟು ನಿಮ್ಮನ್ನು ಬೆಳೆಸಿದಾನೆ. ಸ್ವರಕ್ತವನ್ನು ಕೊಟ್ಟು ನಿಮ್ಮನ್ನು ಶುದ್ಧಿ ಮಾಡಿದಾನ. ನಿಮ್ಮ ಪಾಪಗಳನ್ನು ಬಯಸಿದಾನ. ನಿಮ್ಮ ಪಾಪಗಳು ನೀವು ಪ್ರಾರ್ಥನೆ ಮಾಡಿದರೆ, ಕಣ್ಣೀರು ಪ್ರಾರ್ಥನೆ ಮಾಡಿದರೆ ಹೋಯ್ತಂತ ತಿಳ್ಕೊಂತೀರಾ? ಅವರು ಸ್ವರಕ್ತವನ್ನು ಕೊಟ್ಟು ನಿನ್ನ ಮನಸ್ಸು ಕರಗಬೇಕು, ನೀನು ಪ್ರಾರ್ಥನೆ ಮಾಡಬೇಕು. ನೀನು ಪ್ರಾರ್ಥನೆ ಮಾಡಿದರೆ ತಾನೇ ನಿನ್ನ ಹೃದಯವು ದೀನರಾಗಿ ಪ್ರಾರ್ಥನೆ ಮಾಡಿ ದೇವರ ಹತ್ರ ರಕ್ಷಣೆ ಹೊಂದಬೇಕು. ನೀವು ರಕ್ಷಣೆಗಾಗಿ ನಾವು ಚುರುಕಾಗಿ ಕೆಲಸ ಮಾಡೋಣ. ರಕ್ಷಣೆ ಅನ್ನೋದು ಬಹು ವಿಶೇಷವಾದದ್ದು. ನೋಡ್ರಿ, 51 ಕೀರ್ತನೆ. ನನ್ನ ರಕ್ಷಣೆ ಧರ್ಮವು ಕಾರ್ಯವು ಸಮೀಪಿಸಿದೆ, ನನ್ನ ವಿಮೋಚನೆ ಕ್ರಿಯೆಗಳು ತಲೆದೋರಿದೆ, ನನ್ನ ಹಸ್ತವು ಜನಾಂಗಗಳಿಗೆ ನ್ಯಾಯ ತೀರಿಸುವುದು, ನನ್ನನ್ನು ನಿರೀಕ್ಷಿಸಿರಿ, ನನ್ನ ಹಸ್ತ ಕಾರ್ಯಕ್ಕೆ ಕಾದಿರುವಿರಿ. ಪ್ರವಾದಿ ಏನು ಹೇಳ್ತಾ ಇದ್ದಾನೆ? ಯೆಶಾಯ ಪ್ರವಾದಿ, ನನ್ನ ರಕ್ಷಣಾ ಧರ್ಮವು ಕಾರ್ಯವು ಸಮೀಪಿಸಿದೆ, ನನ್ನ ವಿಮೋಚನೆ ಕ್ರಿಯೆಗಳು ನನ್ನ ತಲೆ ದೋರಿದೆ, ನನ್ನ ಹಸ್ತವು ಜನಾಂಗಗಳ ನ್ಯಾಯವು ತೀರಿಸಿದೆ. ರಕ್ಷಣೆ ಹೊಂದ್ರಿ. ರಕ್ಷಣೆಯಲ್ಲಿ ಕೃಪೆ ಇದೆ. ರಕ್ಷಣೆ ಹೊಂದುವ ತನಕ ಪ್ರಾರ್ಥಿಸಿರಿ. ದಯವಿಟ್ಟು ಹೇಳ್ತಾ ಇದ್ದೀನಿ, ಪ್ರಾರ್ಥನೆಗೆ ಒಂದು ಬೀಗದ ಕೈ ಇದೆ. ಪ್ರಾರ್ಥನೆ ಮಾಡ್ರಿ. ನಿಮ್ಮ ಸಮಸ್ಯೆಗಳಿಗೆ ಒಂದು ಬೀಗದ ಕೈ ಇದೆ. ನೀವು ಬಾಗಿಲ ಹತ್ರ ಹೋಗಿ ಎಷ್ಟು ಡೋರ್ ಹೊಡೆದ್ರೂ ತೆಗಿಯೋಕ್ಕಾಗಲ್ಲ. ಯಾಕೆ ಗೊತ್ತಾ? ಅದು ಬೀಗದ ಕೈ ಯಾರ ಹತ್ರ ಇರುತ್ತೆ? ಯಜಮಾನರ ಹತ್ರ ಇರುತ್ತೆ. ನಿಮ್ಮ ಮನೆಯಕ್ಕೆ ಅಷ್ಟು ಜ್ಞಾನ ಬಿಟ್ಟು ಅವರು ಮುಂದಕ್ಕೆ ಹೋಗಿದ್ದಾರಲ್ಲ, ಇನ್ನು ಸರ್ವ ಸೃಷ್ಟಿಕರ್ತನು ಎಷ್ಟು ಜ್ಞಾನದಿಂದ ಈ ಕೆಲಸ ಮಾಡಿದ್ದಾನೆ ನೋಡ್ರಿ. ಆ ಕೆಲಸ ಸುವಾರ್ತೆಯನ್ನು ಸಾರುವುದಕ್ಕೆ ನಿಮ್ಮ ಹೃದಯದಲ್ಲಿ ಬಂದು ಕರ್ತನು ಪವಿತ್ರಾತ್ಮನೆಂಬ ನಮ್ಮ ಹೃದಯದಲ್ಲಿ ಒಳೆದಿದ್ದಾನೆ. ನಾವು ಗೌರವಿಸಬೇಕು, ಪ್ರಾರ್ಥಿಸಬೇಕು. ಪ್ರಾರ್ಥಿಸಿದ್ರೆ ತಾನೇ ನಾವು ಉದ್ಧಾರ ಆಗೋದು. ಪ್ರಾರ್ಥಿಸ್ರಿ. ತಂದೆಯೇ ಸ್ತೋತ್ರ, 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 ಸ್ತೋತ್ರ. ಕ್ರಿಸ್ತ ಯೇಸುವನ್ನೇ ಕರ್ತನೆಂದು ಪ್ರಸಿದ್ಧಿಪಡಿಸುವುದಕ್ಕೆ ತಂದೆಯೇ ಸುವಾರ್ತೆ ಪ್ರಕಾಶವು ಉದಯಬೇಕೆಂದು, ತಂದೆ ದೇವರ ಪ್ರತಿರೂಪ ಆಗಿರುವ ಕ್ರಿಸ್ತನ ಪ್ರಭಾವವನ್ನು ತೋರಬೇಕೆಂದು ಯೇಸಪ್ಪ ನಿನಗೆ ಸ್ತೋತ್ರ, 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 ಸ್ತೋತ್ರ. ಎಷ್ಟೋ ಅಡ್ಡಂಕಿಗಳು ಬರ್ತವೆ, ಎಷ್ಟೋ ಆತಂಕಗಳು ಬರ್ತವೆ, ಎಷ್ಟೋ ಶ್ರಮೆಗಳು ಬರ್ತವೆ. ನನ್ನ ತಂದೆಯೇ ನಿನ್ನ ಆಶ್ರಯಿಸ್ಕೊಂಡ್ರೆ ಎಲ್ಲ ವಿಜಯವನ್ನು ನೋಡ್ತೀವಿ ತಂದೆ. ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಘನತೆ, ಮಹಿಮೆ, ಪ್ರಭಾವಗಳು ನಿಮಗೆ ಕೊಡ್ತಾ ಇದ್ದೀವಿ ತಂದೆ. ಆಮೇನ್, ಆಮೇನ್, ಆಮೇನ್.